ಭಾಗದ ಕುರುಬರು ಮಾಡಿರುವಂಥ ಕಲಾವಸ್ತುಗಳು ಹಾಗೂ ಸಾಮಗ್ರಿಗಳನ್ನು ನೋಡ್ತಾ ಇದ್ದೀರಿ. ಸಾಕಷ್ಟು ಸಾಮಗ್ರಿಗಳನ್ನು ಇವರು ಸ್ಟಾಲ್ನಲ್ಲಿ ಇಟ್ಟಿದ್ದಾರೆ.
ये मैच हो गया मेरा।
ಉಣ್ಣೆಯಿಂದ ತಯಾರಿಸಿದಂಥ ಬಟ್ಟೆಗಳು, ಕಾಟನ್ ಬಟ್ಟೆಗಳು, ಕೋಟು,
निकाल लो निकाल लो, दिखना है। निकाल के दूँ आपको?
हाँ, दिक्कत ये।
ರಗ್ಗು, ಕಾಶ್ಮೀರದ ಕಚ್ಚಿಂದ ಈ ಸಾಮಗ್ರಿಗಳನ್ನೆಲ್ಲ ಬುಡಕಟ್ಟು ಅಧ್ಯಯನದ ಸಲುವಾಗಿ ತಂದಿದ್ದಾರೆ. ಕರಿಯ ಕಂಬಳಿ ಜೊತೆಗೆ ಹಲವಾರು ವಿಚಾರಗಳನ್ನು ಮುಂದಿಟ್ಟಿದ್ದಾರೆ. ಈ ಕಂಬಳಿಗಳು ಕಾಶ್ಮೀರದ ಕುರಿಗಳ ಉಣ್ಣೆಯಿಂದ ತಯಾರಿಸಲ್ಪಟ್ಟಿವೆ. ಅದೇ ರೀತಿ ಕಾಶ್ಮೀರದ ಬಟ್ಟೆಗಳನ್ನು ಸಹ ನೀವು ನೋಡ್ಬೋದು, ಎಷ್ಟು ಮಂದವಾಗಿದೆ. ಇವುಗಳನ್ನು ಅಲ್ಲಿ ತುಂಬ ಚಳಿ ಇರೋದ್ರಿಂದ ಹೆಚ್ಚು ಬಳಸಿ ಮೈಯನ್ನು ಬೆಚ್ಚಗಿಟ್ಕೊಳ್ಳಿಕ್ಕೆ ಮಾತಾಡ್ ಮಾಡ್ ಮಾಡ್ಕೊಳ್ತಾರೆ.
ಮೈಸೂರು.
ಕಾಶ್ಮೀರ ಮತ್ತು ರಾಜಸ್ಥಾನ ಭಾಗಗಳಲ್ಲಿ ಈ ರೀತಿಯ ಬಟ್ಟೆಗಳನ್ನು, ಉಣ್ಣೆಯಿಂದ ತಯಾರಿಸಿದ ಬಟ್ಟೆಗಳನ್ನು ಹೆಚ್ಚು ಬಳಸ್ತಾರೆ.